ವಿಶ್ವ ಹಾಲು ದಿನದ ಅಂಗವಾಗಿ ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಾಲು ವಿತರಣೆ. ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ಶಿಡ್ಲಘಟ್ಟ ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅಲ್ಲಿನ ರೋಗಿಗಳಿಗೆ ಕೆಎಂಎಫ್ ಮತ್ತು ಕೋಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ರಾಮಯ್ಯ ಪೌಷ್ಟಿಕಾಂಶವುಳ್ಳ ಹಾಲನ್ನು ವಿತರಿಸಿದರು. ಬಳಿಕ ಮಾತನಾಡಿದ ಅವರು, ಹಾಲು ಅತ್ಯಂತ ಪೌಷ್ಟಿಕಾಂಶವುಳ್ಳ ಸಮತೋಲನ ಆಹಾರ. ಜಾಗತಿಕ ಮಟ್ಟದಲ್ಲಿ ಹಾಲಿನ ಮಹತ್ವವನ್ನು ಗುರುತಿಸಿ ಈ ಬಗ್ಗೆ ಅರಿವು ಮೂಡಿಸಲು ಮತ್ತು ಹೈನುಗಾರಿಕೆ ಕ್ಷೇತ್ರವನ್ನು ಉತ್ತೇಜಿಸಲು ಪ್ರತಿ ವರ್ಷ ಜೂನ್ ಒಂದರಂದು ವಿಶ್ವ ಹಾಲು ದಿನವನ್ನು ಆಚರಿಸಲಾಗುತ್ತದೆ. ಕೋಚಿಮುಲ್ ನಿರ್ದೇಶಕ ಆರ್ ಶ್ರೀನಿವಾಸ್ ರಾಮಯ್ಯ ಈ ಕುರಿತು ಮಾತನಾಡಿದರು. ನಮ್ಮ ದೈನಂದಿನ ಆಹಾರದ ಭಾಗವಾಗಿರುವ ಹಾಲು ಆರೋಗ್ಯಕ್ಕೆ ಒಳ್ಳೆಯದು ಎನ್ನುವ ವಿಚಾರವು ಎಲ್ರಿಗೂ ತಿಳಿದಿದೆ. ಇದರಲ್ಲಿ calcium, vitamin A, vitamin D, vitamin B ಇದರಲ್ಲಿ calcium, vitamin A, vitamin D, vitamin B twelve, ಕಬ್ಬಿಣ, ಅಯೋಡಿನ್, ಮೆಗ್ನೀಷಿಯಂ, ಸತು, ರಂಜಕ, ಫೋಲೇಟ್ಗಳು, ಪ್ರೋಟೀನ್, ಪೊಟ್ಯಾಷಿಯಂ, ಆರೋಗ್ಯಕರ ಕೊಬ್ಬು, ಪ್ರೋಟೀನ್ಗಳು, ಅಮೈನೋ ಆಮ್ಲಗಳು ಹೇರಳವಾಗಿದ್ದು ಈ ಹಾಲಿನ ಪ್ರಯೋಜನಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ವಿಶ್ವ ಹಾಲು ದಿನವನ್ನು ಆಚರಣೆ ಮಾಡಲಾಗುತ್ತದೆ ಎಂದರು. ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ಆಹಾರ ಮತ್ತು ಕೃಷಿ ಸಂಸ್ಥೆಯು ಎರಡ್ ಸಾವಿರದ ಒಂದರಲ್ಲಿ ವಿಶ್ವ ಹಾಲು ದಿನದ ಆಚರಣೆಯನ್ನು ಪ್ರಾರಂಭಿಸಿತು. ಎರಡ್ ಸಾವಿರದ ಹದಿನಾರರ ವೇಳೆಗೆ ಈ ದಿನವನ್ನು ವಿಶ್ವದಾದ್ಯಂತ ಸುಮಾರು ನಲವತ್ತಕ್ಕೂ ಹೆಚ್ಚು ರಾಷ್ಟ್ರಗಳು ಆಚರಿಸಲಾಯಿತು. ಪ್ರಸ್ತುತ ವಿಶ್ವ ಹಾಲು ದಿನವನ್ನು ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ವಿಶ್ವ ಹಾಲು ದಿನವನ್ನು ಆಚರಿಸಲಾಗುತ್ತಿದೆ ಎಂದರು. ಹಾಗೆಯೇ ಕರ್ನಾಟಕದ ಹೈನೋದ್ಯಮದ ಪಿತಾಮಹ ಅಂತ ಖ್ಯಾತಿ ಪಡೆದಿದ್ದ ಎಂ ವಿ ಕೃಷ್ಣಪ್ಪನವರ ಜನ್ಮದಿನದ ಅಂಗವಾಗಿ ಇಂದೇ ಅವರ ಜನ್ಮದಿನ ಆಗಿರೋದ್ರಿಂದ ಅವರಿಗೆ ಶುಭಾಶಯ ಕೋರಿ ಅವರ ಸಾಧನೆಗಳ ಬಗ್ಗೆ ಮಾಹಿತಿ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ, ಉಪವ್ಯವಸ್ಥಾಪಕ ಡಾಕ್ಟರ್ ರವಿಕಿರಣ್, ಮೇಲ್ವಿಚಾರಕರು ಉಮೇಶ್ ರೆಡ್ಡಿ, ಮುನೇಗೌಡ, ಮಂಜುನಾಥ್, ಶ್ರೀನಿವಾಸ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಮನೋಹರ್ ಸೇರಿದಂತೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ಕಚೇರಿಯ ಸಿಬ್ಬಂದಿ ಸೇರಿದಂತೆ ಇತರರು ಹಾಜರಿದ್ದರು.
ವಿಶ್ವ ಹಾಲು ದಿನಾಚರಣೆ ಮತ್ತು ವಿಶ್ವದಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಬಹುಶಃ ಇದರ ಇದರ ಉದ್ದೇಶ ಏನಂದರೆ, ಹಾಲಿನ ಪೌಷ್ಟಿಕಾಂಶ ಏನಿದೆ ಇದು ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕನಿಗೂ ಕೂಡ ಇವತ್ತು ದೊರಕುವಂಥ ವಸ್ತು. ಅದರ ಮಹತ್ವವನ್ನು ಸಾರೋದಕ್ಕೋಸ್ಕರ ಇವತ್ತು ಎಲ್ಲ ಕಡೆ ನಾವು ವಿಶ್ವ ಹಾಲಿನ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಒಕ್ಕೂಟದಿಂದ ಇವತ್ತು ಆಸ್ಪತ್ರೆಗೆ ಬಂದು ಇಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಉಚಿತವಾಗಿ ಹಾಲನ್ನು ಕೊಟ್ಟು ಸಾಂಕೇತಿಕವಾಗಿ ಒಂದು ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ತಿಳಿದಾಗೆ ಇವತ್ತು ಈ ಹೈನೋದ್ಯಮದ ಒಂದು ವಿಸ್ತಾರ, ಲಕ್ಷಾಂತರ ಜನ ಇವತ್ತು ಹೈನುಗಾರರು ಕುಟುಂಬಗಳಿಗೆ ಆಸರೆ ಆಗಿರ್ತಕ್ಕಂಥ ಒಂದು ಉದ್ಯಮ ಇದು. ಇದು ನಮ್ಮ ಕೆ ಎಮ್ ಎಫ್ನಲ್ಲಿ ಒಂದು ಹದಿನೈದು ಒಕ್ಕೂಟಗಳು ಬರ್ತವೆ. ಇವತ್ತು ಕರ್ನಾಟಕದಾದ್ಯಂತ ಎಲ್ಲ ಹೈನೋದ್ಯಮ ಏನು ಮಾಡ್ತಾರೆ ರೈತರು, ಅವರಿಗೆ ಬಹುಶಃ ಎಲ್ಲ ಕಾಲದಲ್ಲೂ ಕೂಡ ಒಂದು ಆರ್ಥಿಕವಾಗಿ ಒಂದು ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಬಹುಶಃ ಈಗ ಇತ್ತೀಚಿನ ಈ ಸುಡು ಬೇಸಿಗೆಯಲ್ಲಿ ಕೂಡ ಈಗ ಒಂದು ಮೂರು ತಿಂಗಳಲ್ಲಿ ಬಹುಶಃ ಎಲ್ಲ ಕಮ್ಮಿ ಆಗಬೇಕಾಯ್ತು ಹಾಲಿನ ಉತ್ಪಾದನೆ. ಆದರೆ ನಮ್ಮ ರೈತರ ಒಂದು ಒಂದು ಶ್ರಮದಿಂದ ಬಹುಶಃ ಒಂದು ಎಂಟೂವರೆ ಲಕ್ಷ ಲೀಟ್ರು ಈ ಕರ್ನಾಟಕದಲ್ಲಿ ಇವತ್ತು ನಾ ವಾಡಿಕೆಗಿಂತ ಹೆಚ್ಚಿಗೆ ಉತ್ಪಾದನೆ ಆಗ್ತದೆ. ಅದರಲ್ಲೂ ನಮ್ಮ ಕೋಲಾರ ಒಕ್ಕೂಟ ಏನಿದೆ, ಇವತ್ತು ನಾವು ಎರಡೂವರೆ ಲಕ್ಷ ಲೀಟ್ರು ಹೆಚ್ಚಿಗೆ ಉತ್ಪಾದನೆ ಆಗುವಂಥ ಒಂದು ಸಂದರ್ಭ ಬಂದಿದೆ. ಇನ್ನು ಮಳೆಗಾಲ ಈಗ ಶುರುವಾಗ್ತಾ ಇದೆ. ಆದರೂ ಕೂಡ ಬೇಸಿಗೆಯಲ್ಲಿ ಕೂಡ ಈ ಸರ್ತಿ ಒಂದು ವಿಶೇಷ ಅಂದರೆ ಹಾಲಿನ ಹೆಚ್ಚಿನ ಹಾಲಿನ ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದು ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಅದರಲ್ಲಿ ಬಹುಶಃ ನಾನು ವಾಸ್ತವಿಕವಾಗಿ ಹೇಳಬೇಕು ಅಂದರೆ ನಮ್ಮ ಕೋಲಾರ ಜಿಲ್ಲೆ ಏನಿದೆ, ಚಿಕ್ಕಬಳ್ಳಾಪುರ ಜಿಲ್ಲೆಗಿಂತ ಬಹುಶಃ ಅವರು ಒಂದು ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ಲೀಟ್ರು ಹೆಚ್ಚಿಗೆ ಉತ್ಪಾದನೆ ಬೇರೆ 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 ಕಾರಣ ಇರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಈ ಭಾಗದ ರೈತರು ಕೂಡ, ಯಾಕಂದರೆ ಇದು ಯಾವ ರೀತಿ ಅಂದರೆ ರೈತರಿಗೆ ಒಂದು ಆತ್ಮಸ್ಥೈರ್ಯ ಕೊಡ್ತಕ್ಕಂಥ ಒಂದು ವಿಷಯ ಆಗಿರ್ತದೆ. ಯಾಕಂದರೆ ಇವತ್ತು ಎಂಥ ಕಾಲ ಬಂದರೂ ಕೂಡ ರೈತರ ಕೈ ಬಿಡದೆ ಇವತ್ತು ಆದಷ್ಟು ನಾವು ರೈತರಿಗೆ ಹೆಚ್ಚಿನ ಬೆಲೆಯನ್ನು ಕೊಡಬೇಕು. ಇವತ್ತೆಲ್ಲ ರಾ ಮೆಟೀರಿಯಲ್ಸ್ ಕೂಡ ಹೆಚ್ಚಿಗೆ ದರ ಆದರೂ ಕೂಡ ನಾವು ಮಾರಾಟ ಮಾಡುವಂಥ ಪ್ರಕ್ರಿಯೆ ಅಥವಾ ಏನು ಪ್ರೋ ಇದು ಮಾಡ್ತೀವಿ, ಪ್ರೊಸೆಸಿಂಗ್ ಮಾಡ್ತೀವಿ, ಇವೆಲ್ಲದರ ಮಧ್ಯೆ ನಾವು ರೈತರಿಗೆ ಕಮ್ಮಿ ಮಾಡ್ದಲೆ ಬೇಸಿಗೆಯಲ್ಲಿ ಕೂಡ ನಾವು ಹಾಲಿನ ದರವನ್ನು ಅದೇ ರೀತಿ ಮುಂದುವರಿಸ್ಕೊಂಡು ಸುಮಾರು ಆರು ತಿಂಗಳಿಂದ ನಾವು ಕಮ್ಮಿನೇ ಮಾಡಿಲ್ಲ ನಮ್ಮ ಒಕ್ಕೂಟದಲ್ಲಿ. ಇದು ಉದ್ದೇಶ ಏನಂದರೆ ರೈತರಿಗೆ ಹೆಚ್ಚಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದು ಒಂದು ಉದ್ದೇಶ. ಹೀಗಾಗಿ ಇವತ್ತು ಹಾಲು ಬಹುಶಃ ನಮ್ಮೆಲ್ಲರ ಮನೆಗಳಲ್ಲಿ ಇರ್ತಕ್ಕಂಥ ವಸ್ತು, ಅದರಲ್ಲೂ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಪೌಷ್ಟಿಕಾಂಶ ಕೊಡ್ತಕ್ಕಂಥ ವಸ್ತು ಆಗಿರೋದ್ರಿಂದ ಇವತ್ತು ಇದನ್ನು ಪ್ರಚಾರ ಮಾಡಲಿಕ್ಕೆ ವಿಶ್ವ ಹಾಲು ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಒಕ್ಕೂಟದ ಕಡೆಯಿಂದ ನಮ್ಮ ಶಿಬಿರ ಕಚೇರಿ ಎಲ್ಲ ಅಧಿಕಾರಿಗಳು, ನಮ್ಮ ಟಿ ಎಚ್ ವೆಂಕಟೇಶ್ ಮೂರ್ತಿ ಅವರು, ವೈದ್ಯರು ಎಲ್ಲ ಸೇರಿ ಇವತ್ತು ನಾವು ಇಲ್ಲಿರ್ತಕ್ಕಂಥ ರೋಗಿಗಳಿಗೆ ಉಚಿತವಾಗಿ ಹಾಲನ್ನು ವಿತರಣೆ ಮಾಡಿ ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಕಾಕತಾಳೀಯವಾಗಿ ನಮ್ಮ ಏನು ಕರ್ನಾಟಕದ ಹೈನೋದ್ಯಮದ ಪಿತಾಮಹ ಅನ್ಸ್ಕೊಂಡಿರ್ತಕ್ಕಂಥ ಎಂ ವಿ ಕೃಷ್ಣಪ್ಪನವರ ಹುಟ್ಟಿದಬ್ಬ ಕೂಡ ಇವತ್ತೇ ಆಗಿರೋದು ನಿಜವಾಗ್ಲೂ ಒಂದು ಹೆಮ್ಮೆಯ ವಿಚಾರ. ಯಾಕೆಂದರೆ ಅವರು ಬಹುಶಃ ಅಮೂಲನ್ನು ನೋಡಿ, ಅಮೂಲ್ ಏನು ಬಹುಶಃ ಸುಮಾರು ಅರವತ್ತನೇ ಶತಮಾನದ ಇದು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಶುರುವಾಯಿತು, ಒಂದು ಕ್ರಾಂತಿ ಶುರುವಾಯಿತು. ಅದನ್ನು ಕರ್ನಾಟಕಕ್ಕೆ ತಂದವರು ನಮ್ಮ ಸನ್ಮಾನ್ಯ ದಿವಂಗತ ಎಂ ವಿ ಕೃಷ್ಣಪ್ಪನವರು. ಅವರ ಶ್ರಮದಿಂದ ಬಹುಶಃ ಇವತ್ತು ನಾವು ಏನು ಎಂಬತ್ತಾರು ಲಕ್ಷ ಲೀಟರ್ ಮುಟ್ಟಿದ್ದೀವಿ. ಒಂದು ಇಡೀ ಕರ್ನಾಟಕದಲ್ಲಿ ಎಂಬತ್ತಾರು ಲಕ್ಷ ಪ್ರತಿ ದಿವಸ ಉತ್ಪಾದನೆ ಆಗ್ತಾ ಇದೆ. ನಮ್ಮ ಗುರಿ ಏನಂದರೆ ಒಂದು ಕೋಟಿ ಲೀಟರ್ನ ಪ್ರತಿ ದಿವಸ ಉತ್ಪಾದನೆ ಮಾಡುವಂಥ ಮಟ್ಟಕ್ಕೆ ಹೋಗಬೇಕು ಅನ್ನೋದು ಕೆ ಎಮ್ ಎಫ್ನ ಗುರಿಯಾಗಿರೋದ್ರಿಂದ ಬಹುಶಃ ಇವತ್ತು ಅವರನ್ನು ನಾವು ಸ್ಮರಣೆ ಮಾಡ್ಕೊಳ್ಳೋದು ತುಂಬ ಉಚಿತ ಅಂತ ನಾನು ನನಗನ್ನಿಸ್ತದೆ.